ನಿನಗೆ ಕೊಡ್ತೀನಿ ನೀರು. ಮನೆ ಕಸ ಹೊಡೆದಮ್ಮ, ಕಸ ಹೊಡಿತಮ್ಮ, ಸುಳ್ಳು ಹೇಳ್ಬಾರ್ದು.
ಅದು ಹೆಂಗಪ್ಪ ಸುಳ್ಳು ಹೇಳ್ತಾರೆ.
ಹುಡ್ಕಲ್ಲ ಕಸ ಹೊಡೆದಿದ್ರೆ ನೀವು ಹೊಡೆದಮ್ಮ.
ಒಂಚೂರು ಸೈಡಿಗೆ ಬರ.
ಅಮ್ಮ ಇದು ಹುಡ್ಕಂಗ, ಇದು ಹುಡ್ಕ ತಂಗಿ.
ಕೊಟ್ಟಿದ್ರಿ.
ಎರಡೆರಡು ಸರಿ ಕೇಳ್ಬೋದು ಮಗಳೇ. ಬಡ ಬಡ ಬಡವನ್ನ ನಾನು, ನೀನೇನು ನನಗೆ ಕೊಟ್ಟೋಗ್ಬೇಕು ಲೆಕ್ಕ ಇಸ್ಕೊಂಡು ಹೋಗ್ತಿರಲ್ಲ ಬಂದು ಅಲ್ಲಪ್ಪ. ನಿಂಗೆ ಅವರ ಕೊಟ್ಟನವ ಮತ್ತೆ ಎರಡು ಸರಿ ಕೇಳ್ತೀನಿ ನೀನು.
ಹ್ಞೂನಪ್ಪಾಜಿ. ಇಲ್ಲಪ್ಪ, ನಾನು ಕೇಳಿಲ್ಲಪ್ಪಾಜಿ.
ಕೊಟ್ಟು ನಿನಗೆ ಮಗಳ
ನಂಗೆ ಹೊಡೆದಿಲ್ಲ.
ನೀವು ಬರ್ದಿಲ್ವಾ?
ರಂಗೋಲಿ.
ರಂಗೋಲಿ ಬಿಟ್ಟ ತಗೊಂಡ ಹೆಸರು ಬಂದ ಕೊಡಿ.
ಒಂದು ದೀಪ ಇದ್ರೆ ಸಿಗುತ್ತೆ ನೋಡಿ.
ಇನ್ನು ಹೋಗಿ ಬಾ, ಆಯ್ತು ಬಾ. ಕೆಳಗಡೆ ಯಾರೇ ಮಕ್ಕಳು ಹೆಸರೇನು ಪಾಪ ಇವ್ರದ್ದು ಹುಡ್ಕೊಳೋದು ಮನೆಯೊಳಗೆ ಹಬ್ಬವನ್ನು ಹುಡ್ಕೊಳೋದು, ತೋರ್ಮನೆ ಬಿಕ್ಕೊಳೋದು, ಸೂತ್ಕ ಹುಡ್ಕೊಬೇಡಿ, ಹೋದ್ರೆ ಹುಡ್ಕೋಬೋದು.
ಇದನ್ನ ಏನು ಮಾಡೋದು ಸ್ವಾಮಿ? ಹ್ಞೂ.
ಹುಡ್ಕೊಂಡು ಯೂಸ್ ಮಾಡ್ಕೊಳೋದು. ಅದೇ ತಾಯಿ ನಮಗೆ ಒಳಗೆ ಒಳಗೆ ಹೋದ್ರೆ ಮುಗಿ ತಾಯಿ ತಕ್ಕೆ. ಅಲ್ಲಿ ದೀಪ ಸಿಕ್ಕಿರ್ತಾವ ಕೆಳಗಡೆ, ಅಪ್ಪಿ ಇದಕ್ಕೆ ದೀಪ ಸಿಕ್ಕಿದ್ರೆ ಪುಣ್ಯವಂತೇನೆ, ಬೇಗ ಹೋಗು.
ಹಾಂ.
ಅಲ್ಲಿ ಕೆಲ ದೀಪ ಹುಟ್ಟಾಕ್ತಾರಲ್ಲ, ಆರತಿ ಮಾಡಿ ದೀಪ ಸಿಕ್ಕಿದ್ರೆ ದೀಪ ಸಿಕ್ಕರು ಅಕ್ಕಿ ಸಿಕ್ಕರೆ ಪುಣ್ಯವಂತರಲ್ಲಿ. ಮೆಂಟಿದ ಸಣ್ಣ ಕವಳ ದಪ್ಪಗಳಲ್ಲ ಆಗತ್ತವ, ಆಗ್ತವ ದಪ್ಪ ದಪ್ಪ ಇದಾವ ಅಂತ ಹುಡ್ಕೋ ಮೆಂಟಿ. ನೀವು ಕಸ ಹೊಡೆದವ? ಹಾಂ, ಸುಮ್ಮನೆ ಯಾರು ಕೊಡಲ್ಲಮ್ಮ. ಬಂದು ಬಂದು ಕುದುರೆಲ್ಲ ಸೀರೆ ಕೊಡ್ಕೊಂಡು ನಾನು ಮನೆ ಮಾಡ್ಕೋಬೇಕಾಗ್ತದೆ. ನೀವು ಬಂದು ಕುದುರೆ ಬಂದು ಹಾಂ ಕೊಟ್ಟನಲ್ಲ ಈ ಸೀರೆ ಇದು ಒಂಚೂರು ಎರಡು ಅಕ್ಕಿ ಕೊಡಪ್ಪ ತಳ ಹುಡ್ಕ.
ನನಗೆ ಮಡಲಕ್ಕಿ ಕೊಡ್ತೀನಿ ಅಂತ ಹೇಳಿದ್ರಿ. ಮಡಲಕ್ಕಿ ಕೊಡ್ತೀನಿ ಅಂದ್ರಿ.
ನನಗೆಲ್ಲ ಬಂದಾಗೆಲ್ಲ ಸೀರೆ ಕೊಡಲ್ಲ. ಕಸ ಹೊಡೆದವ್ರಿಗೆ, ತಾಯಿ ಸೇವೆ ಮಾಡಿದವ್ರಿಗೆ ಸೀರೆ ಕೊಡ್ತೀವಿ ಅಂತ. ಪ್ರೆಗ್ನೆಂಟ್ ತಂಗಿಲ್ಲ ಅಂದ್ರಲ್ಲ,
ಮೇಲೆ ಬಿಟ್ಟು ಕೆಳಗಡೆ ಕೆಳಗಡೆ ಎಲ್ಲ ಇಟ್ಟಿದ್ದಾರೆ ನೋಡಿ.
ಅಲ್ಲಿ ಯಾರೋ ಕ್ಲೀನ್ ಮಾಡಿ ಯಾರಿದ್ದೀರಾ? ನೀರು ಹಾಕಿ ಯಾರಿದ್ದೀರಾ? ಪ್ರೆಗ್ನೆಂಟ್ ಇರೋ ತಂಗಿ ಎಲ್ಲದು?
ಇಲ್ಲೇ ಇದ್ದಾರೆ, ಇಲ್ಲಿದ್ದಾರೆ.
ಇಲ್ಲೇ ಇದೆ.
ಆಯ್ತು, ಯಾವರು? ಹಾಂ, ಮಜಾ ಮಾಡು, ಕೊಟ್ಟಿನ ಹೋಗು ಪಾಪ ಅಂತ. ಆಹಾ ಹಾ, ಬರೀ ಪುಸ್ಕಟೆ ಬಂದು ಕೇಳ್ತಿ. ಇದು ಅಕ್ಕಿ ಕೊಡಪ್ಪ ಇಲ್ಲ ತಂಗಿಯಾಗ ಬಂಡೆಗೆ ಮಂಡಕ್ಕೆ ಆಗಲ್ಲ. ಹುಡ್ಕಮ್ಮ, ಅಪ್ಪಣ ಹುಡ್ಕೋ. ಬೇಡವಾ? ಬೇಡವಾ?
ಹ್ಞೂ.
ಹಾಂ,
ಪರವಾಗಿಲ್ಲ.
ಬೇಡ.
ತಾಂತೀನಿ ತಾಂತೀನಿ
ಹಾಂ ಹಾಂ,
ಕೊಟ್ಟಿದ್ದು
ಕೊಡ್ತೀನಿ, ತಗಂತೀನಿ ಅಂದೆ.
ಏಟಂತೆ ಓ ತಾಯಿ, ನನ್ನ ಇತಿಹಾಸದಲ್ಲಿ ಇಲ್ಲೊಂದು ಸೀರೆ ಅಕ್ಕಿ ಬೆಲ್ಲ ಏನೋ ಸಿಕ್ಬಿಟ್ಟು ಪುಣ್ಯ ಅಂತ ಕಣಮ್ಮ. ನೀನೇ ಫಸ್ಟ್ ಸೀರೆ ಬೇಡ ಅಂತ ಹೋಗಿ ಬೇಡ ಅಂದ್ರೆ ಹುಡ್ಕೊಂಡು ನಿನ್ನ ಇತಿಹಾಸ ಬೇಡ ಅಂತೇಳಿ ನೀನೇ ಫಸ್ಟ್ ಸೀರೆ ಬೇಡ ಅಂತಿದ್ದು ಇಲ್ಲಿಂದ ಅಲ್ವಾ?
ನಾವೇ ಕೇಳಿ ಕೇಳಿ ಕೊಡ್ತಾ ಕೇಳ್ತೀವಿ ಅಪ್ಪಾಜಿ, ಅದು ಕೊಡು ಇದು ಕೊಡು ಅಂತ.
ಇಲ್ಲೊಂದು ಕಲ್ ಸಿಕ್ಕಿದ್ರೆ ಪುಣ್ಯ ಅಂತ.
ಬೇಡ ಅಂದಿಲ್ಲ.
ನೀವು ಬೇರೆ ಹೋಗಿ ಹೋಗಿ ಹೋಗ್ತಾರೆ.
ಬನ್ನಿ, ಮುಂದೆ ಬನ್ನಿ.
ದೇವ್ರ ಎಣ್ಣೆ ಬಂದು ಇನ್ನೂ ಚೆನ್ನಾಗಿ ಕಾಣ್ತಲ್ಲ.
ಹೋಗೋಣ.
ಹಾಂ, ಯಾವ ಊರು ಬಂದಿಲ್ಲ?
ನಮ್ಮ ನಮ್ಮ ಸೊಸೆರು.
ನಾವು
ಈಗ ಹುಡ್ಕೊಂಡಿದ್ದೀನಿ ಏನು ಕರಿ ಸೊಸೆ ಹುಡ್ಕೊಂಬಂದಿದ್ದೀನಿ ಇದನ್ನ.
ಹ್ಞೂ.
ಇತ್ತ ಸೊಸೆ ಕರಗಿರೋ ಸೊಸೆ ಯಾಕೆ ಪಡೆ ಮಾಡ್ಕೊಂಡಿದ್ದೀನಿ? ಬೆಳಗಿರೋ ಮಾಡ್ಕೊಳಕ್ಕಲ್ಲ.
ತಾಂತ್ರಿ.
ಹೌದು ಹೌದು ಹೌದು, ನಿನ್ನ ಸೊಸೆ ಹೌದಾ?
ಹೌದು, ಯಲಬುರ್ಗಿ, ಕೊಪ್ಪಳ ತಾಲೂಕು ಯಲಬುರ್ಗಿ.
ತಾಂತ್ರಿ. ನಾವು ಕೊಪ್ಪಳ ಡಿಸ್ಟಿಕ್ಲಿಂದ ಬಂದೀವಿ.
ಯಲಬುರ್ಗಿ.
ಇದು ಮೂರನೇ ಸಲ ಬಂದಿರೋದು.
ಬಾ ದೂರ ಬನ್ನಿ, ಹುಷಾರಾಗಿ ಬನ್ನಿ, ನಿಧಾನ ಬನ್ನಿ. ತಂಗಿ
ಆ ಗುಳಿಗೆ ತಗೋ ಅಂದ್ರೆ ಬಿ ಪಿಗೆ ನಾನು ತಗೊಳೋದಲ್ಲ, ಅಮ್ಮನ ತಲೆ ಹೋಗಿ ಬರ್ತೀನಿ ಅಂತ ಬಂದೆ.
ಹೇಳಿದ ಮಾತು ನೀನು ಫುಲ್ ಟೆನ್ಷನ್ ತಗೊಂಬಿಟ್ರೆ ಒದೇ ಬಿಡ್ತೀನಿ ನಿಂಗೆ.
ಹಾಂ, ಅದು ಹಾರ್ಟ್ ಬಾವು ಬಂದೈತೆ ಅಂದ್ರಿ.
ಟೆನ್ಷನ್ ಬಿಡು, ಬಿಡು.
ನಾ ಏನಾರ ಆಗಲಿ ಅಮ್ಮನ ತಕ ಹೋಗಿ ಬರ್ತೀನಿ ಅಂತ ಬಂದಿದ್ದೀನಿ.
ಏನಿಲ್ಲ, ಅವನೇ ಹೊರಗಡೆ ಇರೋನು, ರಪ್ಪ ಆಟ ಆಡಕೈತೆ ಅಂತ ಅವನೇ ಕೆಲಸ ಮಾಡ್ತಾನೆ.
ಹಾಂ,
ಹ್ಞೂ
ನಡೀರಿ ಬಾ ಎಲ್ಲ ಒಂದೇ. ನೀನು ಅವ ಎಲ್ಲಿ ನೋಡಿ ನೋಡಿ ನೋಡಿ, ಆಂಧ್ರ ಆಟ ಹುಷಾರಾಗಿರ್ತಾರೆ.
ಹ್ಞೂ.
ಏನಪ್ಪ ಇದು ತಗೋ, ನೀ ಇಲ್ಲಿ ಬರ್ಬೋದು. ಅಡುಗೆ ಮಾಡಕ್ಕೆ ಬರ್ತಾ? ಅಡುಗೆ ಮಾಡಕ್ಕೆ ಬರ್ತಾನೆ. ಬೇರೆ ಏನು ಮಾಡ್ಬೇಡ. ಅಡುಗೆ ಮಾಡಕ್ಕೆ ಮೂರು ಜನ ಅವರೇ ಸರಿಯಾಗಿ ಮಾಡ್ತಾರೆ, ತಿನ್ನೋಕ್ಕಾಗ್ತಾ ಇಲ್ಲ. ಪಾಪ ನನ್ನ ಮಕ್ಕಳು ಸೇರ್ಕೊಂಡಾರೆ, ಮೂರು ಹೊಡೋಗ್ತಾರಲ್ಲ, ಅಲ್ಲಿ ಬಂದು ಇದ್ಬಿಡು, ಆರಾಮ ಜೀವನ ಮಾಡ್ಕೊಂಡು. ಸತ್ತಾಗಲೆಲ್ಲ ಉಣ್ತೀನಿ, ದೇವ ಬೇಡ.
ಹ್ಞೂ
ನಾವು ದೇವಕ್ಕೆ ಎದ್ರಲ್ಲ, ನೀನು ದೇವ ಬೇಡ.
ದೇಹನೇ ದಾನ ಮಾಡಿದ್ದೀನಿ ಅಪ್ಪಾಜಿ.
ಹಾಂ,
ದೇಹ ದಾನ ಮಾಡಿದ್ದೀನಿ ಹತ್ತು ವರ್ಷ ಆಯ್ತು.
ದೇಹ ದಾನ ಮಾಡಿದೀಯಾ?
ಮನೇಲಿ ಯಾರು ಮಕ್ಕಳು ಗಂಡ ಸರಿ ನೋಡ್ಕೊಂಡಿಲ್ಲ, ಅವ್ರ ಕೈಲಿ ಮಣ್ಣು ಹಾಕ್ಸ್ಕ ನನ್ನ ತಾಯಿ ನನಗೆ ಅದೊಂದು ಆಸೆ ನೆರವೇರಿಸ್ಕೊಟ್ರೆ ಸಾಕಪ್ಪಾಜಿ.
ಮುಂದೆ ಬನ್ನಿ,
ಅವ್ರ ಮುಂದೆ ನಾನು ಸಾಯೋದು ಬೇಡ.
ನಿಮ್ಮ ಹೆಸರೇನು?
ವೀಣಾ ಅಪ್ಪಾಜಿ.
ತವ್ರ ಮನೆ ಅಂತ ನಾನು ಉಣ್ತೀನಿ, ಹೋಗಿ ತಲೆಗೆಸ್ಕೊಬೇಡ.
ಅಪ್ಪಾಜಿ ನನಗೆ ತವರು ಕೊಟ್ಟಿದ್ದಾರೆ,
ಇಲ್ಲಿ ಎಲ್ಲಿ ತವ್ರ ಮನೆ ಅಂತ ನಾವು ಉಣ್ತೀವಿ, ಮಂಡಕ್ಕಿ ಕೊಟ್ಟಿನಿ, ಉಣದು ನಾವು ಉಣ್ತೀವಿ.
ಹಂಗಾಗಿ ನಾನು ಬಾಯಿ ಬಿಟ್ಟು ಕೇಳೋದು ನಿಮ್ಮನ್ನು.
ತಂಗಿ ಇಲ್ಲಿ ಅಕ್ಕ, ನೀನು ಅಕ್ಕ ಯಾವ ಥರ ಬಾ, ಸತ್ತಾರ ಇಲ್ಲೇ ಉಂಡು ನಾನೇ ತಪ್ಪ ಕುಣ್ತೀವಿ. ದೇವ್ರಿಗೆ ಎದ್ರಲ್ಲ ನಾವು, ಕರೆಕ್ಟಪ್ಪ? ನಾವು ಎದ್ರದ ಮನ್ಸರಿಗೆ ಮಾತ್ರ ಬ್ಯಾಡ್ ಮೆಸೇಜ್ ಮಾಡ್ತಾರೆ ಅಂತ. ದೇವ್ಗಳಿಗೆ ದೇವ್ರಿಗೆಲ್ಲ ಎದ್ರದೇ ಇಲ್ಲ ನಾವು. ಏನಪ್ಪ, ದೇವ್ರ ಮನ್ಸರು ಮಾತ್ರ ಕೆಟ್ಟ ಮಕ್ಕಳು ಒಳಗೆ ಬಿಡಲ್ವಾ? ಇದೇ ಫಸ್ಟ್ ಬಂದೀನಿ, ಸ್ನಾನ ಮಾಡಿಲ್ಲ, ಬಗ್ಗೆ ಮಾಡೋ ಎದುರ್ತೀವಿ. ಬೇಕಾ ಬ್ಯಾಡ್ ಮೆಸೇಜ್ ಮಾಡ್ತಾರೆ ಅಂತ. ನೀನು ಸತ್ತ ನಿನ್ನ ನಿನ್ನ ಕೇಸ್ ಹಾಕಿದಂಗೆ ಇಲ್ಲಿ ಬಂದ್ಬಿಡು, ಇಲ್ಲೇ ಹೊರಗೆ ಇದ್ಬಿಡು. ನೀನು ಹೊಡ್ತುಂಬ ಊಟ ಮಾಡಿ, ನಮಗೆ ಹೊಡ್ತುಂಬ ಅನ್ನ ಹಾಕು. ಅಲ್ಲ ನಮ್ಮ ಮಮ್ಮಿ ಅಕ್ಕಿ ಮಾಡಿ, ನಮ್ಮ ಅಮ್ಮ ತಗೊಂಡು ಅಕ್ಕಿ ಮಾಡ್ಕೆ.
ನಿಂಬೆ ಎಣ್ಣೆ ನಿಂಬೆ ಎಣ್ಣೆ ಏನು?
ಹ್ಞೂ
ನೀನು ಏನು ಮಾಡ್ಬಿಟ್ಟು ಇನ್ನೊಂದು ತೀರ್ಥ ಕುಡ್ದು ತೀರ್ಥ ಕೊಡಿ.
ಹೌದಾ?
ನೀನು ಫುಲ್ ಟೈಮ್ ನೋಡಿ ಅಕ್ಕ, ನೀನು ಯಾವ ಟೆನ್ಷನ್ ಬೈ ನಡಿ.
ಬನ್ನಿ
ಬಂದು ಇಲ್ಲೇ ಬಟ್ಟೆ ತಗೊಂಬಾ, ಒಂದು ಸಣ್ಣ ರೂಮ್ ಐತಿ ಉಳ್ಕೋ, ಬಾತ್ರೂಮ್ ಐತೆ ಅಲ್ಲೇ ನಿಂಗೆ ಸಪ್ರೇಟ್ ಮಾಡಿ ಬರೋಣ.
ಬನ್ನಿ, ಮುಂದೆ ಬನ್ನಿ, ಬನ್ನಿ. ಹೋಗೋಣ.
ಬೀಗ ಹಾಕ್ಯಾ ನಿಂದೆ ಮನೆ, ಯಾರು ಒಳಗೆ ಬಿಡ್ಕೋಬೇಡ. ಇನ್ನೊಬ್ಳು ಅಜ್ಜಿ ಅಜ್ಜ ಬಿಡಿದಾಳೆ ಬಜಾರಿ, ಅವಳು ಎದುರು ಬೇಡ, ಇಬ್ಬರು ಸೇರ್ಕೆ
ಹ್ಞೂ.
ಹೋಗಿ. ಹ್ಞೂ, ನಿಂದೆ ಮನೆ, ಯಾವ ಥರ ಬಂದ್ಬಿಡು. ಕೈ ಇಲ್ಲ ಕಾಲಿಲ್ಲ ಎಲ್ಲ ನೋಡಿಲಿ, ಕೆಲಸ ಮಾಡೆಲ್ಲ ಎಲ್ಲ ಸಾಕೊಂಡು ಸುಮಾರು ಹಾಕಿ ನಿನ್ನೂ ಸಾಕಿರ್ತೀನಿ. ಏನ ಹಾಂ, ಎಷ್ಟೋ ಮಕ್ಕಳಿಗೆ ಅನ್ನ ಸಮ ಕೊಡ್ತೀವಿ ತಂಗಿ.
ಹಾಂ, ಬನ್ನಿ. ನೆಮ್ಮದಿಯಾಗಿರ್ಬೋದು.
ನೆಮ್ಮದಿಯಾಗಿರು, ಹೊಟ್ಟೆ ಊಟ ಮಾಡು. ಅದೇ ಒಂದೇ ಒಂದು ಇಲ್ಲಿ ರೂಲ್ಸ್ ಏನು ಗೊತ್ತಾ? ಕಂಡರ ಬಗ್ಗೆ ಮಾತಾಡಬಾರ್ದು, ಕಂಡರ ಸಿಟ್ಟಬಾರ್ದು. ಎರಡು ಬಿಟ್ಟರೆ ಏನಿಲ್ಲ.
ನಮಗೆ ಅದು ಆಗದೇ ಇಲ್ಲ ಅಪ್ಪಾಜಿ.
ನಾವು ಕಂಡರ್ಷನ್ ಮಾಡಲ್ಲ ನಾವು. ಕರೆಕ್ಟ್ ಅಣ್ಣ? ಬೇರೆ ಸುದ್ದಿ ಮಾತಾಡಬಾರ್ದು, ಬೇರೆ ಸುದ್ದಿ ಬೇರೆ ಬಗ್ಗೆ ನಮ್ಮ ಬಗ್ಗೆ ಬೇರೆ ಹೇಳ್ಬಾರ್ದು ಅಷ್ಟೇ, ಎರಡೇ ಕೆಲಸ. ಕರೆಕ್ಟ್ ಅಣ್ಣ?
ಬರೋದು
ನೀನು ಹೋಗ್ತಿದ್ಯಾ? ಎಲ್ಲ ಎಲ್ಲಿ ಕೇಳೋಣ, ಮನೆ ಸಣ್ಣದು ಹೋಗು ಸುಮ್ಮನೆ ಅಲ್ವಾ?
ಎಲ್ಲ ಇತ್ತು.
ಈಗ ನಲ್ವತ್ತು ಜನ ಇದೀವಿ ನಾವು, ಹದಿನೆಂಟು ಜನ ನಾವೇ, ಎಂಟು ರೂಮ್ ಇದೆ, ಎಲ್ಲೂ ಜಾಗನೇ ಇಲ್ಲ. ನಡಿ ಮನೆ ಮಕ್ಕಳಿಲ್ಲ, ಆದಷ್ಟು ಬೇಗ ಮಗು ಆಗ್ಬಿಡು,
ಮಕ್ಕಳು ಇಲ್ಲ, ನೀವೇ ತೀರ್ಥ ಕುಡಿಸಿದ್ರಿ, ಸೀರೆ ಕೊಟ್ಟಿದ್ರಿ. ಎರಡು ತಿಂಗಳಾಯಿತು ಅಬಾರ್ಷನ್ ಆಯಿತು.
ಆಗುತ್ತೆ ಹೋಗು. ಒಂದು ಆದ್ರೆ ಬಿಡ್ತೀವಿ ನಾವು ಮತ್ತೆ ಒಳ್ಳೆ ವಾ ಇಂಥವ್ರಿಗೆ ಮಗು ಕೊಡವ, ಕಸ ಹೊಡಿತಾಳೆ. ಒಳ್ಳೆ ಮುತ್ತಿನಂತ ಮಗು ಅಲ್ಲಿ ತಲೆಗೆಸಿ ಮಗು ಆದ್ರೆ ಬಂದು ಮಾವ ಮಾವ ಅಂತ ಹೆಣ್ಮಗಾರ ನಮ್ಮ ಮನೆಗೆ ಕೊಡಂತ.
ಹೊಸ ಮನೆ ಕಟ್ಟೋದು,
ಎಲ್ಲಿ ಯಾವ ಊರು? ಹತ್ತಿ ನಡಿ ಹೊಸ ಮನೆನಾ?
ಮನೆ ಕಟ್ಟೋದು ಮೋಲ್ಡ್ ಹಾಕಿದ್ದು.
ಕಟ್ಟಕ ಬರೋ ನಮ್ಮ ಮನೆಗೆ. ಈ ಹೆಣ್ಮಗು ಆದರೆ ಸೊಸೆ ಮಾಡ್ಕೊಂತ ನೋವು ಎರಡು ಹೆಣ್ಮಕ್ಳವೆ. ನನ್ನ ಮಗು ಆಗಿಲ್ಲ ಅಂದ್ರೆ ಆ ಮಗು ಮಗ ಅಲ್ಲಿ ನೋಡೋ ಎರಡು ತಿಪ್ಪಿ ನೋಡ್ದೆ ಅವನ ಮಗು ಮಾಡ್ಕೊಳಂತ ಹೋಗು. ಅದು ಕರೆಕ್ಟಣ್ಣ? ಹೆಣ್ಮಗು ಅಲ್ಲಿ ನಡಿ. ಕರೆಕ್ಟೇನಪ್ಪ? ಸರಿ ಹೇಳಿದ್ನಲ್ಲ, ಯಾಕೋ ಹೆಣ್ಮಗ ಅಂದಿದ್ದಲ್ವ, ಮುಂದಕ್ಕೆ ನಿಂಗೆಲ್ಲ ಹೆಣ್ಣು ಸಿಗಲ್ಲ ಅಂತ. ನಡಿ ಹೋಗು, ಅಡ್ಡಿಲ್ಲ ಬಾ.
ಯಾವ ಶಾಲೆ?
ಇದು ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆ, ಗಣಪತಿ ಪಂಡ.
ಗಣಪತಿ ಬೇಡ ಹತ್ರ ಬೇಡ್ಕೊಂಡಿದ್ದ ಕ್ಲಾಸಿಗೆ ನಂಬರ್ ಒನ್ ಹಾಕಂದ ನೀನು ಒಂದು ಸೀರೆ ತಂದಲ್ಲಿ ಒಂದ್ಸರಿ ಶಾಲೆ ವಿದ್ಯಾರ್ಥಿನಿ ನಮ್ಮ ಕಡೂರು ಯಾವ್ದು ಶಾಲೆ ಹೆಸರಪ್ಪ?
ಶಾಸಕರ ಮಾದರಿ ಹಿರಿಯ ಪ್ರಾಥಮಿಕ ಬಾಲಕರ ಶಾಲೆ.
ಶಿಕ್ಷಕರೇ, ಗುರುಗಳೇ, ವಿದ್ಯೆ ಕಲಿಸೋ ಗುರುಗಳಿಗೆ ನಿಮಗೆಲ್ಲ ನಮ್ಮ ಮಗಳಿಗೆ ವಿದ್ಯೆ ಕಲಿಸಿ ನಮಸ್ಕಾರ. ಇಲ್ಲಿಂದ ಶಾಲೆಗೆ ಫಸ್ಟ್ ಬಂದಳೆ ಅಂದರೆ ಇವಳು ಭಕ್ತಿ, ಇವಳು ಭಾವ. ನಾವು ಕಮ್ಮಿ ಜನ ಇದ್ದೀವಿ, ಆದರೂ ಒಂದು ಕ್ಲಾಸ್ ಹಾಕೋಣ. ಹಾಂ ಕಂದ ಹೂವಿನ ನಾವಾಗಲ್ಲ ಒಂದು ಹೂವಿನ ತಂದಲ್ಲಿ ಅವಳ ಅಮ್ಮಂಕಲ್ ಹಾಕೋಣ.
C S ಇಸ್ಕೊಂಬರಕ್ಕೆ ಹೋಯ್ತಾರೆ.
ಬಸ್ ಚಿಕ್ಕಪ್ಪ, ಯಾವಾಗ ಚಿಕ್ಕಪ್ಪ ನಾನು ಗೊತ್ತಾಯ್ತಾ? ಸ್ವೀಟ್ ನನಗೆ ನಿನಗ?
ನಿಮಗೆ.
ದೇವ್ರು ನಿಂಗೆ ಇನ್ನೂ ಹೆಚ್ಚು ವಿದ್ಯೆ ಕಲಿಸೋ ಶಕ್ತಿ, ವಿದ್ಯೆ ಬರೋ ಶಕ್ತಿ ಕೊಡಲಿ, ಆರೋಗ್ಯ ಕೊಡಲಿ, ಒಳ್ಳೆ ಕೆಲಸ ಸಿಕ್ಕಲಿ ನಿನಗೆ. ಚಿಕ್ಕಪ್ಪ ಮರಿಬೇಡ, ಪೇಮೆಂಟ್ ನಿನಗೆ ಕೊಡೋಂಗಾಗಲಿ.
ನಾಳೆ ಒಂದು ಭವಿಷ್ಯ ಇದೆ ಅವಳದು. ನಾಳೆ ಡಿ ಸಿ ಆಫೀಸಿಂದ ಒಂದು ಎಕ್ಸಾಮ್ ಇಟ್ಟಿದ್ರು.
ಅದು ಬ್ಯಾ ಈಗ ಅಷ್ಟೇ ಆಯ್ತು ಬಗ್ಗೆ ಮಾತಾಡೋಣ, ಆಗ ಬಗ್ಗೆ ಆಮೇಲೆ ಮಾತಾಡೋಣ. ಮಿಕ್ಕಿದ್ದೆಲ್ಲ ಕೇಳ್ಕೊಳ್ಳಿ, ಎಲ್ಲ ಆ ದುರಾಸೆ ಬೇಡ. ಆ ಏನು ಸಿಕ್ಕಿತ್ತು ಅಂತ ಎಲ್ಲ ಕೇಳ್ಕೊ. ಇಷ್ಟೇ ಸ್ಪೀಡ್ ಕೊಟ್ಟಿರೋದು. ಇದರಲ್ಲಿ ಲಂಗ ಹೊಲ್ಸ್ಬೇಕು ನೀನು, ಲಂಗ ಜಾಕೆಟ್ ಆಗುತ್ತೆ ನಿನಗೆ. ಈ ಶಾಲೆಗೆ ಹಾಕೊಂಡು ಹೋಗೋಕ್ಕಾಗಿಲ್ಲ, ಮನೇಲಿ ಉಡ್ಕೋಬೋದು ಹಬ್ಬ ಹುಣ್ಣಿಮೆ ದಿವಸ. ಸ್ವೀಟ್ ಜಾಸ್ತಿ ಬೇಡ, ತಿನ್ನಬಾರ್ದು, ಶುಗರ್ ಬರುತ್ತೆ. ಎಲ್ದು ಸ್ವೀಟಿನ
ಇಲ್ಲೇ ಬರುತ್ತೆ.
ಭಾಳ ಚೆನ್ನಾಗಿದೆ. ನೀವು ಸುದ್ದಿ ಬನ್ನಿ ನನಗೆ
ಹಾಕೋದು ಹಾಕ್ಬಿಡು ಪಡೆ.
ನಾವು ಹಾಕಾಗಲ್ಲ, ನಿಮ್ಮ ಮಗಳು ದಿನ. ಮತ್ತೆ ನಾ ಫೇಲ್ ಆದರೆ ಬೈಗಳು ಹಂಗೆ ಶುರು ಆಗ್ತವೆ.